ಲಿಯೊನಾರ್ಡೊ ಡಾ ವಿಂಚಿ ಈ ಹೆಸರು ಕೇಳಿದ್ರೆ ಸಾಕು ಅಲ್ವಾ? ಇತಿಹಾಸದಲ್ಲಿ ಇವರನ್ನ ರೆನೇಸಾನ್ಸ್ ಮ್ಯಾನ್ ಅಂತ ಕರೀತಾರೆ. ಅಂದ್ರೆ ಏನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿ ಕಲೆ, ವಿಜ್ಞಾನ, ಇಂಜಿನಿಯರಿಂಗ್, ಸಂಗೀತ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಎಕ್ಸ್ಪರ್ಟ್ ಆಗಿರೋದು. ನಿಜ್ವಾಗ್ಲೂ ತನ್ನ ಕಾಲಕ್ಕಿಂತ ನೂರಾರು ವರ್ಷ ಮುಂದೆ ಯೋಚನೆ ಮಾಡ್ತಿದ್ದ ವ್ಯಕ್ತಿ. ಇವತ್ತಿಗೂ ಅವರ ಐಕ್ಯೂ ಸುಮಾರು 180ರಿಂದ 220 ಇರ್ಬೋದು ಅಂತ ಅಂದಾಜಿಸ್ತಾರೆ. ಸರಿ, ಈ ಒಂದು ಮಾತನ್ನ ಗಮನದಲ್ಲಿಟ್ಕೊಂಡು ಮುಂದೆ ಹೋಗೋಣ. ಡಾವಿಂಚಿಯ ಜೀನಿಯಸ್ ಅನ್ನೋದು ಕೇವಲ ಟ್ಯಾಲೆಂಟ್ ಆಗಿರ್ಲಿಲ್ಲ, ಅದು ಈ ಪ್ರಪಂಚವನ್ನೇ ನೋಡುವ ಒಂದು ವಿಶೇಷವಾದ ರೀತಿ. ಬೇರೆಯವರಿಗೆ ಬರೀ ಒಂದು ಮರ ಕಾಣಿಸಿದ್ರೆ, ಡಾವಿಂಚಿಗೆ ಆ ಮರದ ಎಲೆಗಳು ಗಾಳಿಗೆ ಹೇಗೆ ಸ್ಪಂದಿಸ್ತವೆ ಅನ್ನೋದು ಕಾಣಿಸ್ತಿತ್ತು. ಅದೇ ವ್ಯತ್ಯಾಸ. ಹಾಗಾದ್ರೆ ನಮ್ಮ ಮುಂದಿರೋ ದೊಡ್ಡ ಪ್ರಶ್ನೆ ಇದೆ: ಡಾವಿಂಚಿ ತರ ಪ್ರಪಂಚವನ್ನ ನೋಡೋದನ್ನ ನಾವು ಕಲಿಯೋಕ್ ಸಾಧ್ಯನಾ? ಹೌದು ಅಂದ್ರೆ ಅದು ಹೇಗೆ? ಬನ್ನಿ, ಅವನ ಆ ಅದ್ಭುತ ಮನಸ್ಸಿನ ಹಿಂದಿದ್ದ ಕೆಲವು ಸರಳ ತತ್ವಗಳು ಮತ್ತು ಅಭ್ಯಾಸಗಳನ್ನ ಒಂದೊಂದಾಗೆ ನೋಡೋಣ. ಡಾವಿಂಚಿಯ ಮೇಧಾವಿತನದ ಮೊದಲನೇ ರಹಸ್ಯ ಏನು ಗೊತ್ತಾ? ಅದೇನು ಹುಟ್ಟಿನಿಂದ ಬಂದ ಮಾಂತ್ರಿಕ ಶಕ್ತಿಯಲ್ಲ, ಬದಲಿಗೆ ಅವನು ಪ್ರಜ್ಞಾಪೂರ್ವಕವಾಗಿ ದಿನನಿತ್ಯ ಬೆಳೆಸ್ಕೊಂಡಿದ್ದ ಒಂದು ಗುಣ. ಅದೇ ಎಂದಿಗೂ ಆರದ ನಿರಂತರವಾದ ಕುತೂಹಲ. ನೋಡಿ, ಈ ಮಾತು ಕೇವಲ ಡಾ ವಿಂಚಿಗೆ ಮಾತ್ರ ಸೀಮಿತವಲ್ಲ, ಸ್ವತಃ ಆಲ್ಬರ್ಟ್ ಐನ್ಸ್ಟೈನ್ ಕೂಡ ಇದನ್ನೇ ಹೇಳಿದ್ದಾರೆ. ಅಂದ್ರೆ ಮಹಾನ್ ಮನಸ್ಸುಗಳ ಹಿಂದೆ ಇರೋ ಮೊದಲ ಶಕ್ತಿ ಅಂದ್ರೆ ಅದು ಕುತೂಹಲವೇ. ಡಾವಿಂಚಿ ತನ್ನ ನೋಟ್ಬುಕ್ನಲ್ಲಿ ಬರೆದುಕೊಂಡಿದ್ದ ಕೆಲವು ಪ್ರಶ್ನೆಗಳನ್ನ ನೋಡಿ. ಜನ ಯಾಕೆ ಆಕಳಿಸ್ತಾರೆ? ಮರಕುಟುಕದಿ ನಾಲಿಗೆ ಹೇಗೆ ಕೆಲ್ಸ ಮಾಡುತ್ತೆ? ಒಂದು ಡ್ರ್ಯಾಗನ್ ಫ್ಲೈ ರೆಕ್ಕೆ ಹೇಗೆ ಚಲಿಸುತ್ತೆ? ಯೋಚನೆ ಮಾಡಿ, ಇಂತಹ ವಿಷಯಗಳ ಬಗ್ಗೆ ನಾವೆಂದಾದ್ರೂ ತಲೆ ಕೆಡಿಸ್ಕೊಂಡಿದ್ದೀವಾ? ಅವನ ಕುತೂಹಲಕ್ಕೆ ಯಾವುದೇ ಗಡಿಗಳೇ ಇರ್ಲಿಲ್ಲ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ಅಂಶ ಏನಂದ್ರೆ, ಈ ಕುತೂಹಲ ಅವನಿಗೆ ಸುಮ್ನೆ ಬಂದಿದ್ದಲ್ಲ, ಅದು ಅವನ ಆಯ್ಕೆಯಾಗಿತ್ತು. ತನ್ನ ಸುತ್ತಮುತ್ತ ನಡೀತಿರೋ ಪ್ರತಿಯೊಂದು ಸಣ್ಣ ವಿಷಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಅವನು ಮಾಡ್ತಿದ್ದ ಪ್ರಯತ್ನ ಅದು. ನೀರಿನ ಸುಳಿಯಿಂದ ಹಿಡಿದು ಮನುಷ್ಯನ ಮುಖದ ಭಾವನೆಗಳವರೆಗೂ ಎಲ್ಲವೂ ಅವನಿಗೆ ಜ್ಞಾನದ ಮೂಲವಾಗಿತ್ತು. ಈ ಮಾತು ಎಷ್ಟು ಚೆನ್ನಾಗಿದೆ ಅಲ್ವಾ? ಮನ್ಸು ಅನ್ನೋದು ವಿಷಯಗಳನ್ನ ತುಂಬಿಡೋ ಪಾತ್ರೆ ಅಲ್ಲ, ಅದು ಹೊತ್ತಿಸ್ಬೇಕಾದ ಬೆಂಕಿ. ನಮ್ಮ ಇವತ್ತಿನ ಜಗತ್ತಿನಲ್ಲಿ ಮೊಬೈಲ್, ಸೋಷಿಯಲ್ ಮೀಡಿಯಾ ಅಂತ ನಾವು ಯಾವಾಗ್ಲೂ ಬ್ಯುಸಿ, ಬೋರ್ ಆಗೋಕೆ ಸಮಯವೇ ಇಲ್ಲ. ಆದ್ರೆ ಕುತೂಹಲ ಅನ್ನೋ ಬೆಂಕಿ ಹೊತ್ಕೊಳ್ಳೋದೇ ಆ ಬೋರ್ಡಮ್ನಲ್ಲಿ. ಸರಿ, ಕುತೂಹಲ ಇತ್ತು. ಆದರೆ ಆ ಕುತೂಹಲವನ್ನ ಅವನು ಜ್ಞಾನವಾಗಿ ಪರಿವರ್ತಿಸಿದ್ದು ಹೇಗೆ? ಉತ್ತರ, ನೋಡುವ ಕೌಶಲ್ಯದಿಂದ. ಹೌದು, ಡಾವಿಂಚಿಯ ವೀಕ್ಷಣೆ ಅನ್ನೋದು ಕೇವಲ ಒಂದು ಸಹಜ ಸಾಮರ್ಥ್ಯ ಆಗಿರ್ಲಿಲ್ಲ, ಅದೊಂದು ಅವನು ಪ್ರಾಕ್ಟೀಸ್ ಮಾಡಿ ಹರಿತಗೊಳಿಸಿದ ಸ್ಕಿಲ್ ಆಗಿತ್ತು.
ಅವನು ತನ್ನ ನೋಟ್ಬುಕ್ನಲ್ಲಿ ಒಂದು ಸಿಂಪಲ್ ಗೇಮ್ ಬಗ್ಗೆ ಬರೆದಿದ್ದಾನೆ. ಗೋಡೆ ಮೇಲೆ ಒಂದು ಲೈನ್ ಹಾಕಿ ದೂರ ನಿಂತು ಒಂದು ಸ್ಟ್ರಾ ಸಹಾಯದಿಂದ ಅದರ ಉದ್ದವನ್ನ ಅಂದಾಜು ಮಾಡೋದು. ಇದು ಕೇಳೋಕೆ ಸಿಂಪಲ್ ಆಗಿ ಕಾಣಿಸ್ಬೋದು, ಆದ್ರೆ ಇದು ನಮ್ಮ ಕಣ್ಣಿನ ಅಂದಾಜು ಶಕ್ತಿಯನ್ನ ಮತ್ತು ನಿಖರತೆಯನ್ನ ಹೆಚ್ಚಿಸೋಕೆ ಸಹಾಯ ಮಾಡುತ್ತೆ. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಡಾವಿಂಚಿಗೆ ಇದ್ದಿದ್ದು ಫ್ಲಿಕರ್ ಫ್ಯೂಷನ್ ಫ್ರೀಕ್ವೆನ್ಸಿ ಅನ್ನೋ ಸಾಮರ್ಥ್ಯ. ಅಂದ್ರೆ ತುಂಬಾ ವೇಗವಾಗಿ ನಡೆಯೋ ಘಟನೆಗಳನ್ನು ನಿಧಾನವಾಗಿ, ಸ್ಪಷ್ಟವಾಗಿ ಗ್ರಹಿಸೋದು. ಟಾಪ್ ಅಥ್ಲೀಟ್ಗಳಲ್ಲಿ ಈ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಇದೇ ಕಾರಣಕ್ಕೆ ನಮ್ಗೆ ಕಾಣದೆ ಡೀಟೇಲ್ಸ್ ಎಲ್ಲ ಅವನಿಗೆ ಕಾಣಿಸ್ತಿತ್ತು. ಹಾಗಾದ್ರೆ ಸಾಮಾನ್ಯ ನೋಟಕ್ಕೂ ಲಿಯೋನಾರ್ಡೋನ ನೋಟಕ್ಕೂ ಇದ್ದ ವ್ಯತ್ಯಾಸವಾದ್ರೂ ಏನು? ನಮಗೆ ಒಬ್ಬರ ಮುಖದಲ್ಲಿ ನಗು ಕಾಣಿಸುತ್ತೆ ಅಷ್ಟೇ. ಆದ್ರೆ ಡಾವಿನ್ಶಿಗೆ ಆ ನಗು ಶುರುವಾಗುವ ಕ್ಷಣ ಹೇಗಿತ್ತು ಅನ್ನೋದು ಸರಿಯಾಗ್ತಿತ್ತು. ಮೋನಾಲಿಸಾಳ ಆ ನಿಗೂಢ ನಗುವಿನ ಹಿಂದಿರೋ ರಹಸ್ಯ ಕೂಡ ಇದೇ ಇರಬಹುದು ಅಲ್ವಾ? ಅವನಿಗೆ ಕಣ್ಣು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ವೈಜ್ಞಾನಿಕವಾಗಿ ಗೊತ್ತಿತ್ತು. ಅದಕ್ಕೆ ಅವನು ಸ್ಫುಮ್ಯಾಟೋ ಅನ್ನೋ ಒಂದು ಟೆಕ್ನಿಕ್ ಬಳಸ್ತಿದ್ದ. ಅಂದ್ರೆ ಚಿತ್ರದಲ್ಲಿ ಅಂಚುಗಳನ್ನ ಸ್ವಲ್ಪ ಮಸುಕುಗೊಳಿಸೋದು. ಇದರಿಂದ ಆ ಚಿತ್ರಗಳಿಗೆ ಒಂದು ಜೀವಂತಿಕೆ ಬರ್ತಿತ್ತು. ಬನ್ನಿ, ಈಗ ಡಾವಿಂಚಿಯ ಅತ್ಯಂತ ವಿಚಿತ್ರವಾದ ಆದ್ರೆ ತುಂಬಾ ಶಕ್ತಿಶಾಲಿಯಾದ ರಹಸ್ಯವೊಂದನ್ನು ನೋಡೋಣ. ಅದೇ ಏನನ್ನೂ ಮಾಡದೆ ಸುಮ್ನೆ ಇರೋದ್ರಲ್ಲಿ ಅಡಗಿರೋ ಜೀನಿಯಸ್. ಒಂದು ಕಥೆ ಇದೆ, ಕೇಳಿ. ಅವನು the last supper painting ಮಾಡ್ಬೇಕಾದ್ರೆ ಕೆಲವೊಮ್ಮೆ ಗಂಟೆಗಟ್ಲೆ ಬಂದು ಆ ಪೇಂಟಿಂಗನ್ನೇ ನೋಡ್ತಾ ನಿಂತಿರ್ತಿದ್ನಂತೆ. ಒಂದೇ ಒಂದು ಬ್ರಷ್ ಸ್ಟ್ರೋಕ್ ಹಾಕಿ ವಾಪಸ್ ಹೊರಟೋಗ್ತಿದ್ದ. ಹಣ ಕೊಟ್ಟೋರ್ಗೆಲ್ಲ ಇದೇನಪ್ಪಾ ಅಂತ ತಲೆ ಕೆಟ್ಟೋಗಿತ್ತು. ನೋಡಿ, ಇದನ್ನ ಸ್ವತಃ ಡಾ ವಿಂಚಿಯೇ ಹೇಳಿದಾನೆ. ದೊಡ್ಡ ದೊಡ್ಡ ಜೀನಿಯಸ್ಗಳು ಕೆಲವೊಮ್ಮೆ ಕಡಿಮೆ ಕೆಲಸ ಮಾಡಿದಾಗ ಹೆಚ್ಚು ಸಾಧನೆ ಮಾಡ್ತಾರೆ ಅಂತ. ಯಾಕಂದ್ರೆ ಮನಸ್ಸು ಸುಮ್ಮನೆ ಇದ್ದಾಗ ಆಲೋಚನೆಗಳು ಬೇಯ್ತಾವೆ, ಹೊಸ ಐಡಿಯಾಗಳು ಹುಟ್ಟುತ್ತವೆ. ಇದು ಕೇವಲ ಅವನ ಮಾತು ಅಷ್ಟೇ ಅಲ್ಲ, ಇವತ್ತಿನ ಸೈಂಟಿಫಿಕ್ ರಿಸರ್ಚ್ ಕೂಡ ಇದನ್ನೇ ಹೇಳುತ್ತೆ. ಸ್ಯಾಂಡಿ ಮನ್ ಅನ್ನೋ ಸಂಶೋಧಕರು ಒಂದು ಪ್ರಯೋಗ ಮಾಡಿದ್ರು. ಇದರಲ್ಲಿ ಭಾಗವಹಿಸಿದವರಿಗೆ ಫೋನ್ ಬುಕ್ನ ನಂಬರ್ಗಳನ್ನ ಕಾಪಿ ಮಾಡೋ ಥರ ಬೋರಿಂಗ್ ಕೆಲಸಗಳನ್ನ ಕೊಟ್ರು. ರಿಸಲ್ಟ್ಸ್ ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಯಾರು ಸುಮ್ಮನೆ ನಂಬರ್ಗಳನ್ನ ಓದೋ ಥರ ನಿಷ್ಕ್ರಿಯವಾದ ಕೆಲಸ ಮಾಡಿದ್ರೋ ಅವರ ತಲೆಯಲ್ಲಿ ಹೆಚ್ಚು ಕ್ರಿಯೇಟಿವ್ ಐಡಿಯಾಗಳು ಬಂದವು. ಅಂದ್ರೆ ನಮ್ಮ ಮನಸ್ಸು ಅಲೆಯೋಕೆ ಬಿಡೋದು ಕೂಡ ಕ್ರಿಯೇಟಿವಿಟಿಗೆ ತುಂಬಾ ಮುಖ್ಯ. ಸರಿ, ಕುತೂಹಲ, ನೋಡುವ ಕೌಶಲ್ಯ, ಸುಮ್ಮನಿರೋದು, ಇದೆಲ್ಲವನ್ನೂ ಒಟ್ಟಿಗೆ ಹಿಡಿದಿಟ್ಟಿದ್ದ ಒಂದು ದೊಡ್ಡ ಫಿಲಾಸಫಿ ಯಾವುದು? ಅದೇ ಎಲ್ಲದರಲ್ಲೂ ಸಂಪರ್ಕವನ್ನು ಹುಡುಕೋ ಅವನ ಸಾಮರ್ಥ್ಯ. ಈ ಮಾತನ್ನು ಸ್ವತಃ ಡಾ ವಿಂಚಿಯೇ ಹೇಳಿದ್ದಾನೆ. ವಿಜ್ಞಾನದ ಕಲೆಯನ್ನು ಕಲಿ, ಕಲೆಯ ವಿಜ್ಞಾನವನ್ನ ಕಲಿ, ಪ್ರತಿಯೊಂದಕ್ಕೂ ಇನ್ನೊಂದರ ಜೊತೆ ಸಂಪರ್ಕವಿದೆ ಅನ್ನೋದನ್ನ ಅರ್ಥ ಮಾಡಿಕೋ ಅಂತ. ಅವನ ದೃಷ್ಟಿಯಲ್ಲಿ ಕಲೆ ಮತ್ತು ವಿಜ್ಞಾನ ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು.
ಈ ಮನೋಭಾವದಿಂದಾಗೆ ಅವನು ಪ್ರಪಂಚವನ್ನ ಒಂದು ದೊಡ್ಡ ಪಜಲ್ ರೀತಿ ನೋಡ್ತಿದ್ದ. ಅಂಗರಚನಾಶಾಸ್ತ್ರವನ್ನ ಅಧ್ಯಯನ ಮಾಡೋದು ಅವನಿಗೆ ಪೇಂಟಿಂಗ್ಗೆ ಸಹಾಯ ಮಾಡ್ತಿತ್ತು. ಇಂಜಿನಿಯರಿಂಗ್ ಡಿಸೈನ್ಗಳು ಅವನಿಗೆ ಪ್ರಕೃತಿಯಿಂದ ಸ್ಫೂರ್ತಿ ಪಡಿತಿದ್ದು. ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗಿತ್ತು.
ಹಾಗಾದ್ರೆ ಇಷ್ಟೆಲ್ಲ ಬೇರೆ ಬೇರೆ ವಿಷಯಗಳ ಐಡಿಯಾಗಳನ್ನ, ಪ್ರಶ್ನೆಗಳನ್ನ ಅವನು ಕನೆಕ್ಟ್ ಮಾಡ್ತಿದ್ದಿದ್ ಹೇಗೆ? ಉತ್ತರ ತುಂಬಾ ಸಿಂಪಲ್, ಅವನ ನೋಟ್ಬುಕ್ ಮೂಲಕ. ಅವನು ಎಲ್ಲೇ ಹೋದ್ರೂ ಒಂದು ನೋಟ್ಬುಕ್ ಅವನ ಜೊತೆ ಯಾವಾಗ್ಲೂ ಇರ್ತಿತ್ತು.
ಅವನ ಟು do list ಹೇಗಿತ್ತು ಗೊತ್ತಾ? ಮಿಲಾನ್ ನಗರವನ್ನ ಅಳತೆ ಮಾಡಬೇಕು, ಹೈಡ್ರಾಲಿಕ್ಸ್ ಎಕ್ಸ್ಪರ್ಟ್ ಅನ್ನು ಹುಡುಕ್ಬೇಕು, ಕರುವಿನ ಜರಾಯುವನ್ನ ಸ್ಟಡಿ ಮಾಡಬೇಕು, ಒಂದು ಮನುಷ್ಯನ ತಲೆಬುರುಡೆ ಬೇಕು. ಯೋಚನೆ ಮಾಡಿ, ಎಂತಹ ಅದ್ಭುತ ಮತ್ತು ಚಡಪಟಿಕೆಯ ಮನಸ್ಸು ಅವನದ್ದು. ಕೊನೆಗೆ ಹೇಳೋದಾದ್ರೆ, ಮೇಧಾವಿತನ ಅನ್ನೋದು ಹುಟ್ಟಿನಿಂದ ಬರೋ ವರ ಅಲ್ಲ, ಅದು ನಾವು ಈ ಜಗತ್ತಿನೊಂದಿಗೆ ಹೇಗೆ ತೊಡಗಿಸ್ಕೊಳ್ತೀವಿ ಅನ್ನೋ ಒಂದು ರೀತಿ. ಹಾಗಾದ್ರೆ ಇಂದಿನಿಂದ ನಮ್ಮ ಸುತ್ತಮುತ್ತಲಿನ ಜಗತ್ತನ್ನ ಒಂದು ಹೊಸ ದೃಷ್ಟಿಯಿಂದ ನೋಡೋಕೆ ಶುರು ಮಾಡೋಣ, ಅಲ್ವಾ?